ಬೆಂಗಳೂರು ಏರ್ಪೋರ್ಟ್ ನೀವು ಒಂದು ಸುಮ್ಮ ಜಸ್ಟ್ ನೋಡ್ಕೊಂಬರ್ರಿ, ಬೆಂಗಳೂರು ಪೂರ ಏರ್ಪೋರ್ಟ್ ಬಾಂಬುನಲ್ಲೇ ಮಾಡಿದ್ದಾರೆ, ಪೂರ ಬಾಂಬು ಸ್ಟಿಕ್ ನಿಂತೇ ಮಾಡಿದ್ದಾರೆ ಸರ್.
ಬೊಂಬುನಲ್ಲೇ ಮಾಡಿದಾರೆ ಸರ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸೊ ಈ
ಬಾಂಬು ಏನ್ ಹೇಳುತ್ತೆ, ಜಸ್ಟ್ ನೀವು ನನಗೆ ಒಂದು ವರ್ಷ ಕಾಯಿರಿ, ನಾನು ನಿಮಗೆ ಮೂವತ್ತು ವರ್ಷ ನಾನು ನಿಮ್ಗೆ ಆದಾಯ ಕೊಡ್ತೀನಿ. ಸೊ ಇದು ದಯವಿಟ್ಟು ಹೇಳ್ತೀನಿ, ಎಲ್ಲರೂ ಇದ್ರ ಬಗ್ಗೆ ಗಮನ ಕೊಡಿ, ಇದ್ರ ಬಗ್ಗೆ ಮಾಹಿತಿ ತೋರಿ ಅಂಡ್ ಇದ್ರ ಬಗ್ಗೆ ಪ್ಲಾಂಟೇಶನ್. ಇದು thirty five to forty percent ನಮ್ಗೆ ಆಕ್ಸಿಜನ್ ಕೊಡುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅಂಡ್ ನಂದು ವಾಟರ್ ಲೆವೆಲ್ ನನ್ನ ಬೋರ್ನಲ್ಲಿ ನಾಲ್ಕುನೂರ ಐವತ್ತು ಫೀಟ್ ಇತ್ತು ಸರ್ ಕೆಳಗಡೆ.
ಹ್ಮ್ ಹ್ಮ್.
ಈ ಇಯರ್ ಚೆಕ್ ಮಾಡಿದ್ರೆ ಟೂ ಹಂಡ್ರೆಡ್ ಫೀಟಿಗೆ ಬಂದಿದೆ ಸರ್.
ಅಂದ್ರೆ ಇದೇ ಕಾರಣ ರೀ.
ಯಾವ ತರ ಅನುಭವ ಇದೇ?
ಸರ್ ನಾ ಮಾಡ್ಬೇಕಾದ್ರೆ ಎಲ್ಲರೂ ನನಗೆ ಬೈತಾ ಇದ್ರು, ಇಷ್ಟು ಚಲೋ ಜಮೀನಿಗೆ ಯಾಕೆ ಹಾಳು ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಬಟ್ ನಾ ರಿಸರ್ಚ್ ಭಾಳ ಮಾಡಿದ್ದೇನೆ ಸರ್ ಇದಕ್ಕೆ.
ಸರ್, ಯಾವ ತರ?
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಒಂದು ವಿಶೇಷವಾದಂತ ಕೃಷಿಕರನ್ನ ಭೇಟಿಯಾಗಕ್ಕೆ ನಾವು ಬಂದಿದ್ದೀವಿ. ವಿಶೇಷವಾಗಿ ಅತಿ ಶೀಘ್ರದಲ್ಲಿ ಆದಾಯ ಪಡೆಯುವಂತ ಬೆಳೆಗಳನ್ನ ಜಾಸ್ತಿ ಬೆಳೀತಾ ಇರ್ತಾರೆ. ಆದ್ರೆ ಇವರು ಫ್ಯೂಚರ್ ಅನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮ- ಮುಂದಿನ ಆದಾಯವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ವಿಶೇಷವಾದಂತ ಬೆಳೆಯನ್ನ ಬೆಳೀತಾ ಇದ್ದಾರೆ. ಒಂದು ಹೊಸ ಪ್ರಯತ್ನ, ಮೊಂಡು ಧೈರ್ಯನೇ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಇಂಥ ಕೃಷಿನ ಯಾರು ಮಾಡಿಲ್ಲ ಅಂತ ವಿಶೇಷ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ರೈತರು ಬಂದರಿಗೆ. ನಾನು ಶರಣಬಸಪ್ಪ ನವದ್ಗಿ, ಗುಲ್ಬರ್ಗ ಡಿಸ್ಟಿಕ್, ತಾಲೂಕಾ ಗುಲ್ಬರ್ಗ, ಎಲ್ಲ ಗುಲ್ಬರ್ಗಾನೇ.
ಹಾ ಸರ್.
ಇವತ್ತೇ ವಿಶೇಷವಾಗಿ ಒಂದು ರಂಗ ಕಸ್ತೂರಿ ಭೇಟಿ ಆಗ್ಬೇಕಾದ್ರೆ ತುಂಬಾ ಬಹಳ ಗ್ರೇಟ್ನೆಸ್ ಅನ್ಸ್ತಾ ಇದೆ ನನಗೆ ಭಾಳ.
ನಾವು ನಿಮಗ್ ಭೇಟಿ ಆಗಿದ್ದು ಗ್ರೇಟ್ ಸರ್. ಯಾಕಂದ್ರೆ ಆ, ನಿಮ್ದೊಂದು ದೊಡ್ಡ ಧೈರ್ಯ ಅಂತ ಹೇಳ್ಬೋದು. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ದು?
ಸರ್ ನಮ್ದು ಒಂದು ಐವತ್ತು ಎಕರೆ ಇದೆ ಸರ್.
ಐವತ್ತು ಎಕರೆ.
ಹಾ
ಆ ಐವತ್ತು ಎಕರೆಯಲ್ಲಿ ಕಾಮನ್ ಆಗಿ ತೊಗರಿ, ಜೋಳ ಈ ತರ ಎಲ್ಲ ಬೆಳಿತಾ ಇರ್ತೀರಿ
ಹೌದು, ತೊಗರಿ, ಜೋಳ, ಕಡಲೆ ಎಲ್ಲ ಬೆಳೀತಾ ಇದ್ದೇವೆ.
ಸರ್. ವಿಶೇಷವಾಗಿ ಬಬ್ಬು ಕೃಷಿನ ಎಷ್ಟು ಎಕರೆ ಮಾಡಿದಿರಿ ಸರ್ ನೀವು?
ಒಂದು ಇಪ್ಪತ್ತೈದು ಎಕರೆ ಮಾಡಿದ್ದೀನಿ ಸರ್ ನಾನು.
ಇಪ್ಪತ್ತೈದು ಎಕರೆ ಬೊಂಬು ಕೃಷಿ ನಮ್ಮ ಭಾಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತಾನೆ ಹೇಳ್ಬೋದು ಸರ್.
ಹೌದು. ಹೌದು ಸರ್, ಯಾರೂ ಮಾಡಿಲ್ಲ, ಈ ನಾನೇ ಫಸ್ಟ್ ಈ ಈ ಭಾಗಕ್ಕೆ ಮಾಡಿದ್ದು ಸರ್.
ಹಾ ಹಾ ಹಾ.
ಒಂದು ಎರಡು ವೆರೈಟಿ ಭಾಳ ಫಾಸ್ಟೆಸ್ಟ್ ಬೆಳೀತದೆ.
ಹಾ ಸರ್.
ಒಂದಿದೆ ಬಾಲ್ಕೋ ವೆರೈಟಿ ಅಂತ ಹೇಳಿ, ಇನ್ನೊಂದು ಟುಲ್ಡಾ ಅಂತಿದೆ, ಟುಲ್ಡಾ ವೆರೈಟಿ.
ಹಾ ಸರ್. ಟುಲ್ಡಾ. ಟುಲ್ಡಾನು ಈಗ ಪ್ರ ಪ್ರಸಿದ್ಧಿ ಆಗ್ತಾ ಇದೆ ಸರ್.
ಹಾಂ, ಟುಲ್ಡಾ ಬಿ ಭಾಳ ಪ್ರಸಿದ್ಧಿ ಆಗ್ತಾ ಇದೆ.
ಹಾ ಸರ್.
ಬಾಲ್ಕೋ ಏನಿದೆ ಮೂರು ಅಥವಾ ನಾಲ್ಕನೇ ವರ್ಷದಲ್ಲೇ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಭಾಳ ದಟ್ಟ ಬರುತ್ತೆ, ಮಲ್ಟಿಪರ್ಸ್ ಪರ್ಪಸ್ ವೆರೈಟೀಸ್ ಇವೆಲ್ಲ ಯೂಸ್ ಆಗುತ್ತೆ.
ಹ್ಮ್ ಹ್ಮ್. ಸರ್.
ಸ್ಪೆಷಲಿ ಎಥನಾಲ್ ಬರುತ್ತೆ, ಚಾರ್ಕೋಲ್ ಮಾಡ್ಬೋದು, ಪ್ಯಾಲೆಟ್ಸ್ ಮಾಡ್ಬೋದು, ಸಿ ಎನ್ ಜಿ ಮಾಡ್ಬೋದು ಇದರಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಇದ್ರಲ್ಲೂ ಕೂಡ ಸಿ ಎನ್ ಜಿ ಮಾಡ್ಬೋದಾ?
ಹಾಂ, ಸಿ ಎನ್ ಜಿ ಪ್ರೊಡಕ್ಷನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಹೈ ಫೈಬರ್ ಇದೆ ಇದ್ರೊಳಗೆ, ಹಿಂಗಾಗಿ ಸಿ ಎನ್ ಜಿ ಬಿ ಮಾಡ್ಬೋದು ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ಬಿದಿರು ಅಂದ್ರೆ ದಟ್ಟವಾಗಿ ಬೆಟ್ಟದ ತರ ಬೆಳೀತದೆ.
ಬೆಳೀತೆ ಸರ್, ಹೌದು.
ಅದಕ್ಕೆ ಯಾವ ಅಂತರ ಇಟ್ಕೊಂಡ್ರೆ ಒಳ್ಳೇದು ಸರ್?
ಸರ್, ನಾ ಇದಕ್ಕೆ ನಾಲ್ಕು ಗಿಡದ ಗಿಡ ನಾಲ್ಕು ಇಟ್ಟೀನಿ, ಮತ್ತು ಗ್ಯಾಪ್ ಹನ್ನೆರಡು ಫೀಟ್ ಇಟ್ಟಿದ್ದೀನಿ.
ಹಾಂ ಸರ್. ಹನ್ನೆರಡು ಫೀಟ್ ಕರೆಕ್ಟಾಗಿದೆ ಸರ್.
ಹೌದು. ಹಾಂ, ಇದು ಪರ್ಪಸ್ ಕರೆಕ್ಟ್ ಇದಾಗೆ.
ಹಾಂ
ಯಾಕಂದ್ರೆ ನನ್ನ ಹತ್ರ ಲ್ಯಾಂಡ್ ಭಾಳ ಇದೆ ಅಂತೇಳಿ ನಾ ಹೈ ಡೆನ್ಸಿಟಿ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಕಮ್ಮಿ ಯಾರ ಹತ್ರ ರೈತರ ಬಲ್ಲಿ ಜಮೀನು ಕಮ್ಮಿ ಇರುತ್ತೆ, ಸೊ ಅವರು ಸ್ವಲ್ಪ ಡಿಫ್ ಡಿಸ್ಟೆನ್ಸ್ ಜಾಸ್ತಿ ಮಾಡಿ, ಸೊ ಅವರು ಇನ್ ಬಿಟ್ವೀನ್ ಏನು ಬಿ ಬಿತ್ತು ಬಿತ್ಕೋಬೋದು.
ಹಾಂ ಸರ್, ಜಾಸ್ತಿ ಮಾಡ್ಬೋದು. ಹಾಂ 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 ಸರ್, ಇದು ಫಸ್ಟ್ ನಾಟಿ ಮಾಡಿದಾಗ ಇಂಟರ್ ಕ್ರಾಪಿಂಗ್ ಎಲ್ಲ ಮಾಡಕ್ಕೆ ಅನುಕೂಲ ಇರ್ತದ ಸರ್?
ಸೊ ಹಾಂ ಸರ್. ಸರ್, ಸ್ಟಾರ್ಟಿಂಗ್ ನಾ ಏನು ಪ್ಲಾಂಟೇಶನ್ ಮಾಡಿದ್ದೆ ಅವಾಗ ಒನ್ ಇಯರ್ ನಾ ಕ್ರಾಪ್ ತಗೊಂಡೀನಿ, ಸೋಯಾ ತಗೊಂಡಿನಿ, ಕುಸುಬಿ ತಗೊಂಡಿನಿ.
ಹ್ಞೂ
ಬಟ್ ಸೆಕೆಂಡ್ ಇಯರ್ ನಿಂತ ಬಂದಿಲ್ಲ, ನೆರಳು ಬಂದಿತ್ತು, ಹಿಂಗಾಗಿ ಬಂದಿಲ್ಲ ಸರ್.
ಹ್ಞೂ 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 ಹ್ಞೂ
ಇದು
ಸರ್, ವಿಶೇಷವಾಗಿ ಈ ಭಾಗದಲ್ಲಿ ಯಾರು ಬಂಬು ಕೃಷಿ ಮಾಡಿಲ್ಲ.
ಮಾಡಿಲ್ಲ ಸರ್.
ಆ, ನೀವು ಮಾಡ್ಬೇಕಂದ್ರೂ, ಯಾರೇ ಹೊಸ್ದಾಗಿ ಕೃಷಿ ಮಾಡ್ಬೇಕಂದ್ರೂ ಅದಕ್ಕೆ ಕೆಲವೊಬ್ರು ಹಂಗೆ ಹಿಂಗೆ ಅಂತ ಬರ್ತಿರ್ತವೆ.
ಹೌದು
ನೀವು ಮಾಡ್ಬೇಕಾದ್ರೆ ಯಾವ ತರ ಅನುಭವ?
ಸರ್. ನಾ ಮಾಡ್ಬೇಕಾದ್ರೆ ಎಲ್ಲರೂ ನನಗೆ ಬೈತಾ ಇದ್ರು, ಇಷ್ಟು ಚಲೋ ಜಮೀನಿಗೆ ಯಾಕೆ ಹಾಳು ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಬಟ್ ನಾ ರಿಸರ್ಚ್ ಭಾಳ ಮಾಡಿದ್ದೇನೆ ಸರ್ ಇದಕ್ಕೆ.
ಸರ್, ಯಾವ ತರ ಬೊಂಬು ಕೃಷಿ ಮಾಡ್ಬೇಕಂತ ನಿಮ್ಗ ಅನ್ಸಿತ್ತು? ಯಾವ ತರ ಈ ಕೃಷಿಗೆ ಬಂದಿರಿ ಸರ್?
ಸರ್, ಹಿಂಗೆ ಹಾರ್ಟಿಕಲ್ಚರ್ ಮಾಡ್ಬೇಕಂತೇಳಿ ಪ್ಲ್ಯಾನ್ದಾಗಿತ್ತು, ಏನಾರು ಮಾಡೋಣ ಸಾಧಿಸೋಣ ಅಗ್ರಿಕಲ್ಚರ್ನಲ್ಲಿ ಅಂತೇಳಿ.
ಹ್ಮ್ ಹ್ಮ್
ಸೊ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಒನ್ ಟೈಮ್ ಇದೇ ಬಾಂಬು ಪ್ಲಾಂಟೇಶನ್ದು ಅಂತ ಹೇಳಿ ಒಂದು ಸಿಕ್ಕಿತ್ತು.
ಹ್ಮ್ ಸರ್.
ಸರ್ಚ್ ಮಾಡಿದೆ, ಇದ್ರಲ್ಲಿ ಭಾಳಷ್ಟು ಸ್ಟೇಟಿಗೆ ಹೋಗಿ ಬಂದೆ, ಮಧ್ಯಪ್ರದೇಶ ಹೋಗಿ ಬಂದೆ, ಆಂಧ್ರ ಹೋಗಿ ಬಂದೆ, ತಮಿಳ್ನಾಡು, ಮಹಾರಾಷ್ಟ್ರ ಎಲ್ಲ ಕಡೆ ಹೋಗಿ ಸರ್ಚ್ ಮಾಡಿ ಇದ್ರ ಬಗ್ಗೆ ಎಲ್ಲ ನಾಲೆಜ್ ತೆಕ್ಕೊಂಡು ಆಮೇಲೆ ಡಿಸೈಡ್ ಮಾಡಿ ಪ್ಲಾಂಟೇಶನ್ ಮಾಡಿದೆ.
ಹ್ಮ್ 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 ಹ್ಞೂ ಸರ್, ಈಗ ಹಾರ್ಟಿಕಲ್ಚರ್ ಮಾಡ್ಬೇಕಂದ್ರೂ ಅದಕ್ಕೂ ಇಷ್ಟೇ ಟೈಮ್ ಬೇಕು, ಜೊತೆಗೆ ಸ್ಟ್ರಗಲ್ ಮಾಡ್ಬೇಕಾಗ್ತದೆ.
ಹೌದು ಸರ್, ಸ್ಟ್ರಗಲ್ ಮಾಡಿ. ಸೊ ಇದ್ರಲ್ಲಿ ಪ್ಲಸ್ ಪಾಯಿಂಟ್ ಏನಿದೆ ಸರ್, ಇದು ಝೀರೋ ಮೇಂಟೆನೆನ್ಸ್ ಇದೆ ನೋಡಿ ಸರ್.
ಹಾಂ ಸರ್.
ನಮ್ಮ ಏನು ಫಸ್ಟ್ ಆಫ್ ಆಲ್ ಇದಕ್ಕೆ ಹೋಗಿದ್ದೆ ಅಂದ್ರೆ ಅದೇ ಝೀರೋ ಮೇಂಟೆನೆನ್ಸ್, ಏನೂ ಇಲ್ಲ.
ಸರ್, ನಾಟಿ ಮಾಡ್ಬೇಕಾದ್ರೆ ಏನಾದರೂ ಉಪಚಾರ ಮಾಡ್ಬೇಕಾಗ್ತದ ಸರ್ ಅವಾಗ?
ಸ್ವಲ್ಪ ಹಾಕ್ಬೇಕು ಸರ್, ಏನಷ್ಟು ಹಿಂಗೆ ಬೇರೆ ಏನು ಫ್ರೂಟ್ ಪ್ಲಾಂಟೇಶನಿಗೆ ಏನು ನೀವು ಬೇಕು ಗೊಬ್ಬರ ಖಾತ ಅಷ್ಟು ಇದಕ್ಕೆ ಬೇಕಾಗಲ್ಲ.
ಹಾಂ ಸರ್. ಹಾಂ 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 ಸರ್, ಯಾವ ಥರ ನಾಟಿ ಮಾಡಿದ್ರಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಜಸ್ಟ್ ಒಂದಿಷ್ಟು ಹೆಂಡಿ ಗೊಬ್ಬರ ಹಾಕಿದ್ದೆವು ಸ್ಟಾರ್ಟಿಂಗು, ಒಂದು ಹಂಡ್ರೆಡ್ ಗ್ರಾಮ್ಸ್, ಒಂದಿಷ್ಟು ಒಂದು fifty grams D A P ಹಾಕಿದ್ದೆ ಸರ್ ಅಷ್ಟೇ, ಬೇರೆದು ಏನು ಹಾಕಿಲ್ಲ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಅದಾದ್ಮೇಲೆ ಮತ್ತೇನಾದರೂ ಮೇಂಟೆನೆನ್ಸ್ ಆದೇನು ಸರ್?
ಏನಿಲ್ಲ ಸರ್. ಟಿಲ್ ನಂದು ಇದು ಥರ್ಡ್ ಇಯರ್ ರನ್ನಿಂಗ್, ಟಿಲ್ ಡೇಟ್ ತನಕ ನಾ ಏನೂ ಗೊಬ್ಬರ ಕೊಟ್ಟಿಲ್ಲ ಇದಕ್ಕೆ.
ಹಾಂ ಹಾಂ ಇದು ಮೂರು ವರ್ಷ ಆಯ್ತು ರೀ ಈಗ ನಾಟಿ ಮಾಡಿ.
ಥರ್ಡ್ ಇಯರ್ ರನ್ನಿಂಗ್ ಇದು, ಏನೂ ಮೇಂಟೆನೆನ್ಸ್ ಮಾಡಿಲ್ಲ ಸರ್ ನಾನು.
ಹಾಂ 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 ಹಾಂ
ಜಸ್ಟ್ ಅಲ್ಲಿ ಇಯರ್ಲಿ ಒಂದ್ಸರಿ ಈ ಗ್ಯಾಪ್ ಏನಿದೆಲ್ಲ ರೂಟರ್ ಹೊಡೆದು ಬಿಡ್ತೆ ಅಷ್ಟೇ,
ಹಾಂ ಹಾಂ ಕಳೆ ಅಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಅಷ್ಟೇ, ಮತ್ತೇನಿಲ್ಲ ಸರ್.
ಸಾಮಾನ್ಯವಾಗಿ ಆ, ಕೆಲವೊಂದು ಕೃಷಿ ಮಾಡೋರಿಗೆ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇರ್ತದೆ. ಅದೇ ನಿಟ್ಟಿನಲ್ಲಿ ಈ ಬಂಬುಗೂ ಸಸಿ ತರ್ಬೇಕಾದ್ರೆ ಸ- ಸಹಾಯಧನ ಇದೆ, ಬೆಳೆಸೋರಿಗೆ ಸ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳು ಇದಾವೆ.
ಅದನ್ನ ಯಾವ ರೀತಿ ನೀವು ಉಪಯೋಗ ಮಾಡ್ಕೊಂಡ್ರಿ ಮತ್ತು ರೈತರು ಯಾವ ರೀತಿ ಅನುಕೂಲ ಮಾಡ್ಕೋಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್, ಇನ್ನೊಂದು ಹೇಳ್ಬೇಕಾದ್ರೆ ಇದ್ರ ನಿಂತ ಸೆಂಟ್ರಲ್ ಗೌರ್ಮೆಂಟ್ ನಿಂತ ಒಂದು ಹೆಕ್ಟೇರಿಗೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದೆ ಸರ್ ನಿಮಗೆ.
ಹಾ ಸರ್. ಹಾ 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 ಹಾ
ಸೊ ಅದು ಹಂತವಾಗಿ ಕೊಡ್ತಾರೆ ಸರ್, ಹಂತ ಹಂತ ಮೂರು ವರ್ಷಕ್ಕೆ ಹಂತ ಹಂತವಾಗಿ ಕೊಡ್ತಾರೆ ನಿಮಗೆ.
ಹಂತ ಹಂತವಾಗಿ ಬರ್ತದೆ. ಹಾ
ಸೊ ಇನ್ನೊಂದು ಹೇಳ್ಬೇಕಂತಂದ್ರೆ ಇದು ಯಾವ ಹಾರ್ವೆಸ್ಟಿಂಗ್ ಬರುತ್ತೆ, ಒಂದು ಎಕರೆಗೆ ಫಸ್ಟ್ ಇಯರ್ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ಟನ್ ಬರುತ್ತೆ ಪರ್ ಎಕರ್.
ಹಾ ರೀ. ಹ್ಮ್ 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 ಹಾ ಸರ್.
ಆ್ಯಂಡ್ ಇದು ನಮ್ಗೆ ರೇಟ್ ಇದ್ರದ್ದು ನಮ್ಗೆ ಸಿಗ್ಬೇಕಾದ್ರೆ ಕಬ್ಬಿನ ರೇಟ್ ಕೊಡ್ತಾ ಇದ್ದಾರೆ ಸರ್ ನಮಗೆ ಎರಡೂವರೆ ಸಾವಿರ ರೂಪಾಯಿ ಟನ್ ಟನ್.
ಹ್ಮ್ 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 ಟನ್.
ಸೊ ನೀವು ಒಂದು ಎಕರ್ನಲ್ಲಿ ಎರಡೂವರೆ ಸಾವಿರ ರೂಪಾಯಿ ಮೂವ ತೊಗೊಂಡ್ರೆ ಅಂತಂದ್ರೆ ಪರ್ ಎಕರಿಗೆ ನಿಮಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ ಒಂದು ಎಕರೆಗೆ.
ಹ್ಮ್ ಹ್ಮ್ ಹ್ಮ್
ಸೊ ಸುಮಾರು ನೀವೊಂದು ಹತ್ತು ಎಕರೆ ಹಚ್ಚಿದ್ರೆ ಎರಡು ಏಳುವರೆ ಲಕ್ಷ ರೂಪಾಯಿ ಆಗುತ್ತೆ ಫಸ್ಟ್ ಇಯರ್ ಅದು.
First year.
So ಇದ್ರ ಮೆಚುರಿಟಿ ಬಂದು ಏಳರಿಂದ ಎಂಟು ವರ್ಷ ಆಗುತ್ತೆ.
ಹ್ಮ್
ಅಲ್ಲಿವರೆಗೆ ಇದು ಪರ್ ಎಕರ್ ಹಂಡ್ರೆಡ್ ಟನ್ ಬರುತ್ತೆ ಇದು ಈಲ್ಡ್.
ಹ್ಮ್ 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 ಹ್ಮ್
ಸೊ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿ, ಪರ್ ಎಕರ್ ನಿಮಗೆ ಹಂಡ್ರೆಡ್ ಟನ್ ಬಂತಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಪರ್ ಎಕರ್ ಬರುತ್ತೆ ನೀವು.
ಕಬ್ ಹಾಂ ಸರ್. ಈಗ ಕಬ್ಬಿನಲ್ಲಿ ಸ್ಟ್ರಗಲ್ ಮಾಡಿದ್ರು ಕೂಡ ಹಂಡ್ರೆಡ್ ತೆಗಿಯಕ್ಕಾಗಲ್ಲ.
ಆಗಲ್ಲ ಈಗ ಸರ್.
ಆ ಹಗಲು ರಾತ್ರಿ ಕಷ್ಟ ಪಡ್ತಾರೆ.
ಹಾಂ
ಆ ಅದಕ್ಕೆ ಲೆಕ್ಕ ಹಾಕಿದ್ರೆ ಇದು ಅದು ಭಾರಿ ಉತ್ತಮ ಅಲ್ಲ ಸರ್.
ಸರ್, ಅದೇ ಹೇಳ್ತಾ ಇದ್ದೀನಿ ಸರ್, ಇದಕ್ಕೆ ಝೀರೋ ಮೇಂಟೆನೆನ್ಸ್ ಇದೆ.
ಹಾಂ ಸರ್.
ಎಲ್ಲದಕ್ಕೂ ನೀವು ಮೇಂಟೆನೆನ್ಸ್ ಇದೆ.
ಹಾಂ
ನೀವು ಸೊ ಮತ್ತೆ ಬೆಳಿಬೇಕು, ಆದಾಯ ತೆಗಿತೀರಿ ಹತ್ತು ಲಕ್ಷ ಹದಿನೈದು ಲಕ್ಷ, ಮತ್ತೆ ನೀವು ಇಡೀ ವರ್ಷ ಅದಕ್ಕೆ ಮೇಂಟೆನೆನ್ಸ್ ಮಾಡ್ಕೋತೇ ಇರಬೇಕು.
ಹಾಂ ರೀ. ಹಾಂ ರೀ. ಹಾಕಿ ಹತ್ತು ಲಕ್ಷ ಹದಿನೈದು ಲಕ್ಷ ಆದಾಯ ಬಂದದ್ದಷ್ಟೇ ಗೊತ್ತಾಗ್ತದೆ, ಅದು ಖರ್ಚು ಮಾಡಿದ್ದು ಎಷ್ಟಂತ ಲೆಕ್ಕ ಇರಲ್ಲ.
ಇಲ್ಲಿ ಅಷ್ಟೇ ಗೊತ್ತಾಗತ್ತೆ. ಹಾ, ನೀವು ಎಲ್ಲ ಇಡೀ ಇಯರ್ದು ಖರ್ಚು ಜಮಾ ಮಾಡಿ ನೋಡಿದ್ರೆ ಮತ್ತೆ ನಿಮ್ಗೆ ಎರಡೂವರೆ ಮೂರು ಲಕ್ಷನೇ ಉಳಿತೆ.
ಹಾಂ ರೀ.
ಇಲ್ಲೇನಿಲ್ಲ, ಏನ್ ಬರುತ್ತೆ ಅದು ಫುಲ್ ನಿಮ್ಗೆ ಇನ್ಕಮ್.
ಹಾಂ ಸರ್.
ನಿಮ್ದು investment only one year, first year ಏನು ಇನ್ವೆಸ್ಟ್ಮೆಂಟ್ ಮಾಡ್ತಿರಲ್ಲ ಅಷ್ಟೇ ನಿಮ್ದು ನಿಮ್ದು ಇನ್ವೆಸ್ಟ್ಮೆಂಟ್.
ಹ್ಮ್ ಹ್ಮ್ ಓಕೆ.
ಮತ್ತೆ ಒಂದು ಆಳಿಂದ ನಿಮ್ಗೆ ಒಂದು ಪಗಾರ ಅಷ್ಟೇ.
ಆಳು ಇಟ್ಟರೆ ಪಗಾರ ಇಲ್ಲ, ಮನೆಯವರೇ ಮೇಂಟೈನ್ ಮಾಡಿದ್ರೆ ಅದನ್ನೂ ಇಲ್ಲ.
ಇಲ್ಲ ಆದ್ರೂ ಮನೆಯವ್ರು ಇಟ್ಟರು ಭೀ ಅದು ಭೀ ಮೇಂಟೈನ್ ಇಲ್ಲ.
ಹ್ಮ್
ಎಲ್ಲಿ ಭೀ ಹಚ್ಬೋದು, ಹೆಂಗ್ ಭೀ ಹಚ್ಚ್ರಿ.
ಓಕೆ ಸರ್.
ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ಇದು ಭಾಳ ಸೂಪರ್ ಬೆಳೆ ಇದೆ. ಇದು ಮೋದಿಜಿಯವ್ರ ಕನಸು ಇದು. ಅವರು ಇದು ಪ್ಲಾಂಟ್ನಲ್ಲಿ ಹೋಗಿ ಇತ್ತು ಫಸ್ಟ್, ಅದು ಗ್ರಾಸ್ ಕ್ಯಾಟಗರಿ ಕನ್ವರ್ಟ್ ಮಾಡಿ ಟೂ ತೌಸಂಡ್ ಸೆವೆಂಟೀನ್ನಲ್ಲಿ ಇದು ಗ್ರಾಸ್ ಕ್ಯಾಟಗರಿ ಕನ್ವರ್ಟ್ ಮಾಡಿದ್ರು.
ಹಾಂ ಹ್ಮ್ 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 ಹ್ಮ್
ಮಾಡಿದ್ಮೇಲೆ ಆಲ್ಮೋಸ್ಟ್ ಆಲ್ ಇದು ನಾವು ವರ್ಲ್ಡ್ಸ್ ಸೆಕೆಂಡ್ ಲಾರ್ಜೆಸ್ಟ್ ಬೆಳವಣಿಗೆ ಇದ್ದೇವೆ ನಾವು ಬಾಂಬು ಪ್ಲಾಂಟೇಶನ್ದಲ್ಲಿ. ಫಸ್ಟ್ ಇದೆ ಚೈನಾ, ಸೆಕೆಂಡ್ ನಾವು ಇಂಡಿಯಾ.
ಹ್ಮ್ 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 ಇಂಡಿಯಾ.
ಬಟ್ ಅದು ಏನಿತ್ತು ಪ್ಲಾಂಟ್ನಲ್ಲಿತ್ತು. ಈ ಗ್ರಾಸ್ ಕ್ಯಾಟಗರಿ ನಿಂತು ಮಾಡದೆ ಹಿಡಿದು we are the first in world bamboo.
ಹಾಂ ರೀ. hmm hmm hmm
And Nitin Gadkari ಅವರು ತುಂಬ ತುಂಬಾ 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 ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಇದಕ್ಕೆ.
ಒಂದು ಡ್ರೀಮ್ ಪ್ರಾಜೆಕ್ಟ್ ಆಗಿ ಇದೆ ಇದು.
ಹ್ಮ್.
ಬೆಂಗಳೂರು ಏರ್ಪೋರ್ಟ್ ನೀವು ಒಂದು ಸುಮ್ಮ ಜಸ್ಟ್ ನೋಡ್ಕೊಂಬರ್ರಿ, ಬೆಂಗಳೂರು ಪೂರ ಏರ್ಪೋರ್ಟ್ ಬಾಂಬುನಿಂದಲೇ ಮಾಡಿದ್ದಾರೆ, ಪೂರ ಬಾಂಬು ಸ್ಟಿಕ್ ನಿಂತೇ ಮಾಡಿದ್ದಾರೆ ಸರ್.
ಬೊಂಬುನಲ್ಲೇ ಮಾಡಿದ್ದಾರೆ ಸರ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಟೈಪ್ ಬೈ ಪ್ರಾಡಕ್ಟ್ ಬಹಳಷ್ಟು ಮಾಡ್ಬೋದು. ಇದ್ರ ನಿಂತ ನಿಮ್ಗೆ ಆರ್ಟಿಕಲ್ಸ್ ಮಾಡ್ಬೋದು, ಫರ್ನಿಚರ್ ಮಾಡ್ಬೋದು.
ಫರ್ನಿಚರ್ ಮಾಡ್ಬೋದು.
ರೋಡ್ ಸೈಡ್ ಏನ್ ಬ್ಯಾರೆಟ್ಸ್ ಬರುತ್ತಲ್ಲ ಸರ್, ಈಗೆಲ್ಲ ಅಲ್ಯೂಮಿನಿಯಂದಿದೆ, ಅದು ತೆಗೆದು ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಏನದ ರೋಡ್ ಸೈಡ್ ಬಿ ಎಲ್ಲ ಬಾಂಬು ಪ್ಲಾಂಟೇಶನ್ ಮಾಡ್ಬೇಕು.
ಹಾಂ ಸರ್. ಹೌದು ಸರ್.
ಎಲ್ಲಿ ಆಕ್ಸಿಡೆಂಟ್ ಝೋನ್ ಇರ್ತದೆ, ಟರ್ನಿಂಗ್ ಝೋನ್ ನಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಹೀಗಾಗಿ ಸಾಕಷ್ಟು ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ. ಸೊ ಹೆಚ್ಚಿನ ಪ್ರಮಾಣಗಾಗಿ ನಮಗೆ ರಾ ಮೆಟೀರಿಯಲ್ ಬೇಕು ಸರ್. ಯಾವುದೇ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ರಾ ಮೆಟೀರಿಯಲ್ ಬೇಕು.
ರಾ ಮೆಟೀರಿಯಲ್ ಬೇಕು. ಬೆಳೆಯೋರು ಜಾಸ್ತಿ ಆದ್ರೆ ರಾ ಮೆಟೀರಿಯಲ್ ಈಸಿಯಾಗಿ ಸಿಗ್ತದೆ.
ಸೊ ಅದಕ್ಕೆ ಹಾ ಈಗ ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದು ಶುಗರ್ ಫ್ಯಾಕ್ಟ್ರಿಗೆ under minimum thousand acres plantation ಇರುತ್ತೆ ಸರ್ ಶು ಕಬ್ಬಿಂದು.
ಹಾಂ ರೀ.
ಸೊ ಈಗ ನಾನು ಒಂದು ಕಂಪ್ನಿಯಲ್ಲಿ ತರಬೇಕಾದ್ರೆ ಮಿನಿಮಮ್ ಏನಿಲ್ಲ ಒಂದು three to four hundred acres plantation ಬೇಕು ನನಗೆ ರಾ ಮೆಟೀರಿಯಲ್.
ಹಾಂ ಸರ್. ಹಾಂ ಸರ್.
ಸೊ ನಾವು ಒಂದು ಕಂಪ್ನಿಯಲ್ಲಿ ಸ್ಟಾರ್ಟ್ ಮಾಡ್ಬೋದು.
Okay sir.
ಹಾಂ, ಸೊ ಇದು ಮೇಜರ್ ಡೀಪ್ ಇದು ಹೋಗೋದು ಟೂ ಫೀಟ್ ಒಳಗಡೆ, ಆ್ಯಂಡ್ ಹೈಟ್ ಇದ್ರದ್ದು ಬೆಳೆಯೋದು ಐವತ್ತರಿಂದ ಅರವತ್ತು ಫೀಟ್ ಬೆಳೆಯುತ್ತೆ ಒಂದು ಸಿಂಗಲ್ ಬಾಂಬು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಸೊ ಒಂದ್ರಲ್ಲಿ ಮಿನಿಮಮ್ ನಿಮ್ಗೆ ಎವ್ರೇಜ್ ಒನ್ ಇಯರಿಗೆ ಒಂದು ಪ್ಲಾ ಒಂದು ಗುಂಪಿನಲ್ಲಿ ಹತ್ತರಿಂದ ಹದಿನೈದು ಬಂಬೂಸ್ಗಳು ಬರುತ್ತೆ.
ಹ್ಮ್ ಹ್ಮ್.
ಸೊ ನಾವು ಎವ್ರೇಜ್ ನಾರ್ಮಲ್ ಒಂದು ಟೆನ್ ರುಪೀಸಿಗೆ ಒಂದು ಮಾರಿದ್ರೆ, ಸೊ ಇದು ನಮ್ಗೆ ಒಂದು ಗಿಡನಿಂದ ಒಂದೂರ ಐವತ್ತು ರೂಪಾಯಿ ಸಿಗುತ್ತೆ.
ಹ್ಮ್.
ಇಂಟು ನಾ ಒಂದು ಎಕರೆ ಈ ನಂದು ಟೋಟಲ್ ಟೆನ್ ಎಕರ್ಸ್ನಲ್ಲಿ ನೈನ್ ಹಂಡ್ರೆಡ್ ಪ್ಲಾಂಟೇಶನ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಎವ್ರೇಜ್ ತೆಗೆದ್ರೆ ಆದಾಯ ಒಂದು ಎರಡೂವರೆ ಮೂರು ಲಕ್ಷ ಬರುತ್ತೆ ಸರ್ ಒಂದು ಎಕರ್ನಲ್ಲಿ.
ಹ್ಮ್ ಹ್ಮ್. ಒಂದ್ ಎಕರ್ನಲ್ಲಿ ಸರ್, ಒಂದ್ಸತಿ ನಾಟಿ ಮಾಡಿದ್ರೆ ಎಷ್ಟು ವರ್ಷದವರೆಗೂ ಇದು ಕ್ರಾಪ್ ಇರುತ್ತೆ ಸರ್?
ಹಾಂ ಸರ್, ಸೈಂಟಿಸ್ಟ್ ಹೇಳ್ತಾರೆ ಇದಕ್ಕೆ ಲೈಫೇ ಎಂಡ್ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ.
ಯಾಕಂದ್ರೆ ನಾವು ಎಷ್ಟು ಕಟ್ ಮಾಡ್ತೇವೆ, ಇದು ಕ್ಯಾಟಗರಿ, ಇದು ಗಾಸ್ ಗ್ರಾಸ್ ಕ್ಯಾಟಗರಿ.
ಹಾಂ ಹಾಂ ಹಾಂ.
ಸೊ ನಾವು ಎಷ್ಟು ಕಟ್ ಮಾಡ್ತೇವೆ ಮತ್ತೆ ಅದು ಬೆಳೆಯುತ್ತೆ, ಹುಲ್ಲಿನ ಜಾತಿ.
ಹುಲ್ಲು ಜಾತಿ ಇದು. ಹ್ಮ್.
ಸೊ ಹಿಂಗಾಗಿ ಇದಕ್ಕೆ ಲೈಫ್ ಎಂಡ್ ಇಲ್ಲ. ಬಟ್ ಅವರು ಒಂದು ಟ್ವೆಂಟಿ ಫೈವ್ ಇಯರ್ಸ್ ಲೈಫ್ ಹೇಳಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಟ್ವೆಂಟಿ ಫೈವ್ ಇಯರ್ಸ್ ತನಕ ಇದು ಲೈಫ್ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಟ್ವೆಂಟಿ ಫೈವ್ ಇಯರ್ಸ್ ತನಕ ನಮ್ಗೇನು ಮೇಂಟೆನೆನ್ಸ್ ಇಲ್ಲ, ಇಲ್ಲ.
ಮೇಂಟೆನೆನ್ಸ್ ಇಲ್ಲ, ಬರೀ ಕಟಿಂಗ್ ಮಾಡೋದಷ್ಟೇ.
ಒನ್ಲಿ ಇಯರ್ಲಿ ಒಮ್ಮೆ ಕಟಿಂಗ್ ಮಾಡಬೇಕು.
ಹ್ಮ್ ಹ್ಮ್.
ಇದಕ್ಕೆ ಬೈ ಪ್ರಾಡಕ್ಟ್ ಬಿ ಮಾಡ್ಬೇಕಂತೇಳಿ ನಮ್ಮ ಪ್ಲಾನಿಂಗ್ ಇದೆ ಸರ್.
ಸರ್, ಅದೇ ಕೇಳ್ತಾ ಇದ್ದೆ, ಆ, ಯಾವುದೇ ಕೃಷಿ ಆಗ್ಲಿ ಬೆಳ್ಸೋದು ಯಾವ್ದ್ ಯಾವ್ ಯಾವ್ದೇ ತರ ಸ್ಟ್ರಗಲ್ ಮಾಡಿ ಆರಾಮಾಗಿ ಬೆಳೆಸ್ಬೋದು, ಆ ಇಳುವರಿನೂ ತೆಗಿಬೋದು. ಸಮಸ್ಯೆ ಬರೋದಂದ್ರೆ ಮಾರ್ಕೆಟಿಂಗ್.
ಹೌದು ಸರ್.
ಅದನ್ನ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್ ನೀವು ಫ್ಯೂಚರ್ ಅಲ್ಲಿ?
ಸರ್ ಮಾರ್ಕೆಟಿಂಗ್ ಸಾಕಷ್ಟಿದೆ ಸರ್. ಎವ್ರಿ ನೀವು ಎಲ್ಲಿ ನೀವು ಬೆಳಿತೀರಲ್ಲ ಅಲ್ಲಿ ನಿಯರೆಸ್ಟ್ ನೀವು ಒಂದು ಬಾಂಬು ಬಜಾರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಜಸ್ಟ್ ತೋರಿಸಿದ್ರೆ ಅವ್ರು ಪರ್ಚೇಸ್ ಮಾಡಿಬಿಡ್ತಾರೆ.
ಹಾಂ ಸರ್. ಹಾಂ ಸರ್. ಹ್ಮ್.
ಅವ್ರು ನಿಮ್ಗೆ ಪರ್ಚೇಸ್ ಮಾಡಿಲ್ಲ ಅಂತಂದ್ರೆ ನಾನೇ ಸ್ವಂತವಾಗಿ ಒಂದು ಇಲ್ಲಿ ಒಂದು ಬೈ ಪ್ರಾಡಕ್ಟ್ ಫ್ಯಾಕ್ಟ್ರಿ ಹಾಕ್ಬೇಕಂತ ಪ್ಲಾನಿಂಗ್ದಾಗ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಸೊ ನನಗೆ ಇಲ್ಲೊಂದು ಸಾಕಷ್ಟು ರಾ ಮೆಟೀರಿಯಲ್ ಸಿಗಷ್ಟು ಒಂದು ಲ್ಯಾಂಡ್ ಸಿಕ್ಕಿತ್ತು, ಸೊ ನಾ ಕಂಪನಿ ಒಂದು ಸ್ಟಾರ್ಟ್ ಮಾಡ್ತೀನಿ ಸರ್.
ಹಾಂ ಸರ್. ನೀವೇ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿರಿ.
ನಾನೇ ಸ್ಟಾರ್ಟ್ ಮಾಡ್ತೀನಿ, ಚಾರ್ಕೋಲ್ ಇಂಡಸ್ಟ್ರೀಸ್ ಮಾಡ್ಬೇಕಂತ ಪ್ಲಾನಿಂಗ್ದಾಗ ಇದ್ದೀನಿ ಸರ್.
ಹಾಂ. ಸರ್, ನಿಮ್ಮ ಕಡೆಯಿಂದ ನೀವು ಪ್ಲಾಂಟೇಶನ್ ಮಾಡಿದ್ಮೇಲೆ ನಿಮ್ಮ ಕಡೆಯಿಂದ ಇಲ್ಲಿ ರೈತರು ಯಾರಾದ್ರೂ ಇಂಟ್ರೆಸ್ಟ್ ತೋರಿಸಿದಾರ ಸರ್?
ತೋರಿಸಿ ಸರ್, ಎಲ್ಲರೂ what wait and ವಾಚ್ದಾಗ ಇದ್ದಾರೆ ಸರ್.
ಹಾಂ
ಫಸ್ಟ್ ಸ ಎಲ್ಲ ರೈತರು ಅಂತಂದ್ರೆ ನಿಮ್ದು ಸ್ಟಾರ್ಟ್ ಆಗಲಿ ಸರ್, ನೆಕ್ಸ್ಟ್ ನಾವು ವಿಚಾರ ಮಾಡೋಣ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಮಾಡಬೇಡ್ರಿ, ನಿಮ್ಮ ಹತ್ರ ಲ್ಯಾಂಡ್ ಕಮ್ಮಿ ಇತ್ತು, ಸೊ ಬೌಂಡ್ರಿಗಾರ ಹಚ್ಚ್ರಿ.
ಹಾಂ ರೀ.
ಸೊ ಬೌಂಡ್ರಿ ನಿಂತ ನಿಮ್ಗೆ ಏನೂ ಆದಾಯ ಇಲ್ಲ. Past from two hundred years ನಿಂತ ನಿಮ್ಮ ಮುತ್ತಾದ ತಾತ ಅಪ್ಪಂದ್ರ ನಿಂತ ಏನೂ ಆದಾಯ ಇಲ್ಲ. ಬೌಂಡ್ರಿಗೆ ಹಚ್ಚ್ರಿ, ಇಯರ್ಲಿ ನಿಮ್ ಬೌಂಡ್ರಿ ನಿಂತೆ ಒಂದು ಲಕ್ಷ ಎರಡೂವರೆ ಲಕ್ಷ ರೂಪಾಯಿ ಬರುತ್ತೆ ಒಂದ್ ಎಕರ್ನಲ್ಲಿ.
ಹಾಂ ಸರ್.
ಸೊ ನೀವು ಸಾಕಷ್ಟು ಅದ್ರ ಇದ್ರ ನಿಂತ ಏನೂ ಬೆನಿಫಿಟ್ ಇಲ್ಲ ಅಂತ ತಾವು ತಿಳ್ಕೊತಿರೋ, ಸಾಕಷ್ಟು ಬೆನಿಫಿಟ್ಸ್ ಇದೆ, ಅದಕ್ಕೆ ಯೂಸ್ ಮಾಡ್ಕೋರಿ ಅಷ್ಟೆ.
ಅದನ್ನ ಯೂಸ್ ಮಾಡ್ಕೋಬೇಕು. ಹ್ಮ್.
ರೈತರು ಬಂದರೆ ಇನ್ನೊಂದು ನಿಮ್ಗೆ ಮಾಹಿತಿ ಕೊಡ್ಬೇಕಾದ್ರೆ, ನಂದು ಇದು ಭೂಮಿ ಆ್ಯಕ್ಚುಲಿ ಟೋಟಲಿ ವೇಸ್ಟ್ ಭೂಮಿ ಆಗಿತ್ತು. ಆ, ಇದಕ್ಕಾಗಿ ಟೋಟಲ್ ಕಟಕ ಜಮೀನು, ಕಟಕ ಮಣ್ಣು.
ಕಟಕ್ ಮಣ್ಣು. ಹ್ಮ್ ಹ್ಮ್
ಆ, ಇದ್ರಲ್ಲಿ ನಾನು ಇದು ಬಂಬು ಹಚ್ಚಿದ್ದಕ್ಕೆ ಇದು ಟೋಟಲಿ ಇದು ಲ್ಯಾಂಡ್ ನೋಡಿ ಟೋಟಲ್ ಫರ್ಟೈಲ್ ಲ್ಯಾಂಡ್ ಆಗಿದೆ.
ಫರ್ಟೈಲ್ ಆಗ್ಯದ ರೀ.
ಟೋಟಲಿ ಫರ್ಟೈಲ್ ಲ್ಯಾಂಡ್ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಇದ್ರೊಳಗೆ ಆಟೋಮೆಟಿಕ್ ಎರೆಹುಳ ಉತ್ಪನ್ನ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಈ ಲ್ಯಾಂಡ್ ನೋಡಿ ಸರ್, ಪೂರ ಕಟಕಿತ್ತು, ಇದು ಹೆಂಗಾಗಿದೆ ನೋಡಿ ಸರ್, ಪೌಡ್ರ್ ಪೌಡ್ರ್.
ಹಾಂ ರೀ.
ಸೊ ಇದು ನಿಮ್ದು ಪ್ಲಸ್ ಪಾಯಿಂಟ್ ಭಾಳ ಇದೆ. ನಿಮ್ಗೆ ಎಲ್ಲಿ ವೇಸ್ಟ್ ಲ್ಯಾಂಡು ನಿಮ್ಗೆ ಏನೂ ಬೆಳೆಯಲ್ಲ ಅಂತಲ್ಲಿ ಇದು ಬಂಬು ಹಚ್ಚಿ ನಿಮ್ಗೆ.
ಸರ್, ನೀರಿನ ನಿರ್ವಹಣೆ ಯಾವ ಥರ ಸರ್?
ಸೊ ನೀರ್ ಇದಕ್ಕೆ ಭಾಳ ಪ್ಲಸ್ ಪಾಯಿಂಟ್ ಇದೆ. ನೀರ್ ಇದಕ್ಕೆ ಆ, ಜಾಸ್ತಿ ನೀರ್ ಬೇಕಾಗಲ್ಲ ಸರ್. ಇದಕ್ಕೆ ವೀಕ್ಲಿ ಒನ್ಸ್ ಆದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ನೀರ್ ಜಾಸ್ತಿ ಇತ್ತು ಅಂತಂದ್ರೆ ವೀಕ್ನ ಟೂ ಅವರ್ಸ್ ಬಿಡಿ, ಕಮ್ಮಿ ಇತ್ತು ಅಂದ್ರೆ ವೀಕ್ಲಿ ಒಂದ್ ಸರಿ ಬಿಡಿ.
ಹ್ಮ್ ಹ್ಮ್ ಹ್ಮ್
ಸೊ ಫಾರ್ ಒನ್ ಇಯರ್ ಏನ್ ಮಾಡಿ, ವೀಕ್ನಲ್ಲಿ ಟೂ ಟೈಮ್ಸ್ ಬಿಡಿ.
ಹ್ಮ್ Two times.
And second year ನಿಂತ ನಿಮ್ಗೆ ವೀಕ್ಲಿ ಒನ್ ಟೈಮ್ ಬಿಟ್ಟರೆ ಸಾಕು.
ಹ್ಮ್ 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 ಮಳೆಗಾಲದಲ್ಲಿ ನೀರ್ ಬಿಡೋ ಅವಸರನೇ ಇಲ್ಲ.
ಮಳೆಗಾಲದಲ್ಲೇ ನೀರು ಬಿಡಕ್ಕೆ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್
Three to four months natural ಆಗಿ ಮಳೆ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ.
ಬರ್ತದೆ.
ಸೊ ಇದ್ರನಿಂದ ಬೈ ಪ್ರಾಡಕ್ಟ್ ಭಾಳ ಆಗತ್ತೆ ಸರ್. ಇದ್ರನಿಂದ ಐಸ್ ಕ್ರೀಮ್ ಸ್ಟಿಕ್ಸ್ ಆಗುತ್ತೆ, ಆ್ಯಂಡ್ ನಮ್ದು ಅಗರಬತ್ತಿ ಕಡ್ಡಿ, ಆ್ಯಂಡ್ ಆರ್ನಮೆಂಟ್ಸ್, ಫರ್ನಿಚರ್.
ಹ್ಮ್ ಹ್ಮ್ ಮನೆಗಳು ಮಾಡ್ತಾ ಇದ್ದಾರೆ ಬೊಂಬನಲ್ಲಿ.
ಹಾ ಬಂಬು ನೀವು ಏನ್ ಪಿಲ್ಲರ್ನಲ್ಲಿ ಏನ್ ನೀವು ರಾಡ್ ಹಾಕ್ಸ್ತಿರಲ್ಲ, ಈಗ ಇವನ್ ರಾಡ್ನಲ್ಲಿ ಬಿ ಬಂಬು ಹಾಕಿ ಮನಿ ಕಟ್ತಾ ಇದ್ದಾರೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಸೊ ಸಾಕಷ್ಟು ಬೈ ಪ್ರಾಡಕ್ಟ್ಸ್ ಇದೆ. ಸೊ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಮಾಹಿತಿ ತಗೊಂಡು ಪ್ಲಾಂಟೇಶನ್ ಮಾಡಿ. ಇನ್
ಓಕೆ ಸರ್, ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಈ ಬಂಬು ಕೃಷಿ ಅಂದ್ರೆ ಗೊತ್ತಿಲ್ಲ.
ಹೌದು
ಆ, ಕರ್ನಾಟಕದಲ್ಲೇ ಸ್- ಕಡಿಮೆ ಅಂತಾನೆ ಹೇಳ್ಬೋದು ಬಂಬು ಕೃಷಿ.
ಹೌದು.
ಆ ಸುಮಾರು ಕಡೆ ಜಾಸ್ತಿ ಪ್ರಮಾಣದಲ್ಲೂ ಮಾಡ್ತಾ ಇದ್ದಾರೆ.
ಈಗ ಯಾರೇ ಆಗ್ಲಿ ಹೊಸದಾಗಿ ರೈತರು ಮಾಡ್ಬೇಕಂದ್ರೆ ಅವ್ರಿಗೊಂದು ಧೈರ್ಯ ಬೇಕು.
ಹೌದು ಸರ್.
ಈಗ ನೀವೇ ಹೇಳಿದ್ರಿ ವೇಟ್ ಅಂಡ್ ವಾಚ್ ಅಲ್ಲಿ ಇದಾರೆ ಅಂತ ಹೇಳಿದ್ರಿ.
ಹೌದು.
ಅವ್ರು ಯಾಕಿದಾರ ಅಂದ್ರೆ ನಿಮ್ದು ಯಾವ ತರ ಬರುತ್ತೆ, ನಿಮ್ಗೆ ಯಾವ ತರ ಇನ್ಕಮ್ ಬರುತ್ತೆ ಅದನ್ನ ನೋಡ್ಕೊಂಡು ನಾವು ಮಾಡೋಣ ಅಂತ ಇರ್ತಾರೆ. ಆ ಇನ್ನು ಕೆಲವೊಬ್ರು ವಿದ್ಯಾವಂತರು ಇದ್ರ ಬಗ್ಗೆ ಸ್ಟಡಿ ಮಾಡಿ ತಿಳ್ಕೊಂಡು ಮಾಡ್ತಾರೆ. ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನಮ್ಮ ಕರ್ನಾಟಕನಲ್ಲೇ ಬ ಭಾಳಷ್ಟು ಮಂದಿ ಇದಕ್ಕೆ ನಾಲೆಜ್ ಇಲ್ಲ ಅಂತ ಹೇಳಿ ಯಾರು ಅಡಿಕ್ಟ್ ಆಗಲ್ಲ.
ಹಾ.
ನಮ್ಮ ನಿಯರೆಸ್ಟ್ ಮಹಾರಾಷ್ಟ್ರ ಇದೆ ಸರ್.
ಹಾ.
ಪ್ರತಿಯೊಬ್ಬ ರೈತರ ಯಾರಿಗೆ ಅನುಕೂಲ ಇದೆ ಅವರು ಜಮೀನಲ್ಲಿ ಹಚ್ಚಾರೆ ಇಲ್ಲ ಬೌಂಡ್ರಿಗಾರ ಹಚ್ಚಿದಾರೆ, ಬಟ್ ಪ್ರತಿಯೊಬ್ಬ ರೈತ ಹಚ್ಚಿದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಅವ್ರಿಗೆ ಭಾಳಷ್ಟು ನಾಲೆಜ್ ತೊಗೊಂಡಿದ್ದಾರೆ ಸರ್ ಅವರು.
ಹ್ಮ್
ಸೊ ಅದಕ್ಕಾಗಿ ನಾ ಹೇಳ್ತೀನಿ, ನಮ್ಮ ಕರ್ನಾಟಕ ಜನರಿಗೆ ಭೀ ಹೇಳ್ತೀನಿ, ಹಚ್ಚ್ರಿ, ಸಾಕಷ್ಟು ಇನ್ಕಮ್ ಇದೆ, ನಿಮ್ಗೆ ಮೇಂಟೆನೆನ್ಸ್ ಫ್ರೀ ಇದೆ, ಅದು ಆದಾಯ ಭೀ ಸಾಕಷ್ಟಿದೆ.
ಈ ಬಂಬು ಗಿಡ ಕಟಿಂಗ್ ಬಂದ್ಮೇಲೆ ಅದನ್ನ ಯಾವ ತರ ಯಾವ ಭಾಗನ ಕಟ್ ಮಾಡ್ಬೇಕು, ಯಾವ್ದು ಮುಂಚೆ ಬರ್ತದೆ, ಅದ್ರ ಬ ಇದ್ರ ಜೀವನ ಶೈಲಿ ಯಾವ ತರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಸರ್. ತುಂಬಾ ಒಳ್ಳೆ ಕ್ವಶನ್ಸ್. ಎಲ್ಲರೂ ಇದೇ ಕನ್ಫ್ಯೂಷನ್ ಅಲ್ಲಿ ಇದೆ, ಕಟಿಂಗ್ ಹೆಂಗ್ ಮಾಡ್ಬೇಕು ಅಂತೇಳಿ.
ಹಾ ಸರ್.
ಭಾಳ ಈಸಿ ವೇ ಇದೆ ಸರ್. ಈಗ ನೀವು ಫಸ್ಟ್ ಇಯರ್ ಏನ್ ಪ್ಲಾಂಟೇಶನ್ ಮಾಡ್ತೀರಾ, ಸೊ ಇದು ಫಸ್ಟ್ ಇಯರ್ ಪ್ಲಾಂಟ್, ಇದು ಇದು ಬೆಳೆದು ನಿಂತು ಬಿಟ್ಟಿದೆ, ಇದು ಕಲರ್ ಚೇಂಜ್ ಆಗಿಬಿಟ್ಟಿದೆ, ಇದು ಎಲ್ಲೋ ಆಗ್ಬಿಟ್ಟಿದೆ.
ಹಾ ಸರ್. ಓಹೋ ಹೋ. ಚಿಕ್ಕದಿರೋದೇ first year sir?
First year sir ಇದು.
ಹ್ಮ್ ಹ್ಮ್
ಸೊ ಸೆಕೆಂಡ್ ಇಯರ್ ಇದು ಇದು ಕಲರ್ ಚೇಂಜ್ ಆಗ್ತಾ ಇದೆ ಈಗ.
ಹ್ಮ್ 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 ಹ್ಮ್
ಈಗ ಫ್ರೆಶ್ ಇಯರ್ ಇದು,
ಫುಲ್ ಗ್ರೀನ್ ಇರೋದೇ ಫ್ರೆಶ್ ಇಯರ್,
ಫುಲ್ ಗ್ರೀನ್ ಇದು ಫಸ್ಟ್ ಫ್ರೆಶ್.
ಹ್ಮ್ ಹ್ಮ್ ಹ್ಮ್
ಯಾವ್ದು ಯೆಲ್ಲೋ ಕಲರ್ ಅಂಡ್ ಒಣಗಿರೋದು ಅದು ನಿಮಗೆ ಬೆಳೆದು ನಿಂತದಂತ ಅದು ನೀವು ಹಾರ್ವೆಸ್ಟಿಂಗ್ ಮಾಡ್ಬೋದು.
ಒಣಗಿರೋ ಚಿಕ್ಕದ ತರ. ಹ್ಮ್ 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 ಹ್ಮ್
ಅಂಡ್ ಸರ್ ಇದು ನೋಡಿ, ಇದು ಈ ಎಷ್ಟು ಸಾಕಷ್ಟು ಗೊಬ್ಬರ ಬಿದ್ದಿದೆ ಇಲ್ಲಿ.
ಹೌದು ಸರ್.
ಇದು ಒಂದ್ಸರಿ ನಾವು ರೂಟರ್ ಮಾಡ್ಬಿಟ್ಟೆ ಅಂದ್ರೆ ಇದೇ ಸಾಕಷ್ಟು ಗೊಬ್ಬರ ಆಗ್ಬಿಡ್ತದೆ.
ಇದಕ್ ಗೊಬ್ಬರ ಆಗ್ತದ್ರಿ. ಹ್ಮ್ ಹ್ಮ್ ಹ್ಮ್
ಅಂಡ್ ನಾನು ಜಸ್ಟ್ ಸಿಂಗಲ್ ಪ್ಲಾಂಟ್ ಮಾಡಿದ್ದೀನಿ ಸರ್. ಇದು ಇದೇನಿದೆ ಅಲ್ಲ ಫಸ್ಟ್ ಇಯರ್ದು, ಇದು ಒಂದೇ ಪ್ಲಾಂಟ್.
ಹಾಂ ರೀ. ಹಾಂ ಸರ್.
ಈ ಒಂದು ಪ್ಲಾಂಟ್ ನಿಂದ ನನಗೆ ಈ- ಈ ಒಂದು ಬಂಚ್ ನಲ್ಲಿ ಮಿನಿಮಮ್ ಹದಿನೈದು ಪ್ಲಾಂಟ್ ಇದೆ ಸರ್, ಹದಿನೈದು ಪೋಲ್ಗಳಿದೆ.
ಹಾಂ ರೀ. ಇಷ್ಟು ಬಂದವ್ರಿ. ಹ್ಮ್ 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 ಹದಿನೈದು ಇದೆ.
ಹಾ, ಇದು ಥ ಇದು ಇನ್ನೂ ಬೆಳೀತದೆ ಸರ್.
ಇನ್ನು ಇನ್ನು ಬೆಳಿತೇವನ್ ಸರ್? ಹ್ಮ್ ಹ್ಮ್ ಹ್ಮ್
ಇದು just third year minimum twenty five to thirty feet ಮೇಲಿದೆ ಸರ್.
ಹೈಟ್ ಆದ ಸರ್.
ಝೀರೋ ಮೇಂಟೆನೆನ್ಸ್ ಸರ್ ನಾನು.
ಹಾಂ ಸರ್. ಇದ್ರ ದಪ್ಪ ಎಷ್ಟು ಬರ್ತದೆ ಸರ್ ಎವರೇಜ್?
ಸರ್ ಇದು ಮಿನಿಮಮ್ ಏನಿಲ್ಲ ಒಂದೂವರೆ ಎರಡು ಇಂಚ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಹೆಂಗೆ ಹೆಂಗೆ ಇದ್ರ ಲೈಫ್ ಆಗುತ್ತೆ. ಈ it's take seven to eight years ಇದು ಮೆಚುರಿಟಿ ಆಗ್ಲಿಕ್ಕೆ.
ಹ್ಮ್
ಬಟ್ ಪೋಲ್ಸ್ ಕಂಟಿನ್ಯೂ ಇರುತ್ತೆ.
ಇರ್ತದೆ.
ಇದ್ರ ಲೈಫ್ ಕಣ್ ಪ್ರಾಪರ್ ವೇ ಸ್ಟಾರ್ಟ್ ಆಗೋದು ಸೆವೆಂತ್ ಇಯರ್ನಿಂದ ಸ್ಟಾರ್ಟ್.
ಹ್ಮ್ ಹ್ಮ್ ಹ್ಮ್
ಸೆವೆಂತ್ ಇಯರ್ನಿಂದ ಕಂಪಲ್ಸರಿ ಇದು ಟೂ ಇದು ಒಂದೂವರೆ ಎರಡು ಇಂಚ್ ನಿಮಗೆ ದಪ್ಪ ಬರುತ್ತೆ.
ದಪ್ಪ ಬರ್ತದೆ. ಹ್ಮ್ ಹ್ಮ್ Height sir?
So height minimum fifty to sixty feet ಬರುತ್ತೆ ಸರ್.
ಸಿಕ್ಸ್ಟಿ ಫೀಟ್ ಬರ್ತದೆ.
ಹೌದು
ಹ್ಮ್ ಹ್ಮ್
ಸರ್. ಇನ್ನೊಂದು ಮಾಹಿತಿ ಹೇಳ್ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಜ ದೊಡ್ಡ ದೊಡ್ಡ ಜಮೀನ್ದಾರ್ ಇದ್ದಾರೆ.
ಹೌದು ಸರ್.
ಸೊ ಅವ್ರದ್ದು ಜಮೀನಲ್ಲಿ ಏನು ಬೆಳೆಯಲಿಕ್ಕಾಗಲ್ಲ, ಅವ್ರಿಗೆ ಮೇಂಟೆನೆನ್ಸ್ ಆಗೋದಿಲ್ಲ, ಆಗಲ್ಲಾಗಿದೆ. ಸೊ ಹಾಗೇ ಬಿಟ್ಟಿದ್ದಾರೆ ಅವರು. ಸೊ ಲೀಸಿಗೆ ಹಾಕೋದು, ಪ್ರಾಪರ್ ಲೀಸ್ ಬರಲ್ಲ ಅವರಿಗೆ ಇವರಲ್ಲಿ ಇಯರ್ಲಿ
ಲೀ ಲೀಸಿಗೆ ಹಾಕೋದು, ಹ್ಮ್ ಇಲ್ಲಾಂದ್ರೆ ಯಾವ ಯಾವ್ದಾದ್ರು ಬೆಳೆ ಹಾಕಿ ಲಾಸ್ ಆಗ್ತಿರ್ತಾರೆ ಸರ್.
ಲಾಸ್ ಆಗ್ತಾರೆ. ಸೊ ಅಂತ ರೈತರಿಗೆ ಬಹಳಷ್ಟು ಗೋಲ್ಡನ್ ಚಾನ್ಸ್ ಸರ್.
ಹ್ಮ್
ಜಸ್ಟ್ ಪ್ಲಾಂಟೇಶನ್ ಮಾಡಿ ಬಿಟ್ಟು ಬಿಡಿ ಸರ್. ಇವನ್ ನಾನೇ ಹೇಳ್ತಾ ಇದ್ದೀನಿ, ನಾನೇ ತ್ರೀ ಇಯರ್ಸ್ ಆಯ್ತು, ಏನೂ ನಂಗೆ ಇದ್ರ ಹೇಳದ್ ಒಂದು ಸಿಂಗಲ್ ಪೈಸಾ ಟೆನ್ಷನ್ ಇಲ್ಲ.
ಹ್ಮ್
ಜಸ್ಟ್ ನಾ ಇಪ್ಪತ್ತೈದು ಎಕರೆಗೆ ಜಸ್ಟ್ ಒಂದು ಒಂದು ಆಳು ಇಟ್ಟಿದ್ದೀನಿ, ಎಲ್ಲ ರೆಡಿ ಮಾಡಿ ಡ್ರಿಪ್ ಇರಿಗೇಷನ್ಸ್ ಮಾಡಿ ಜಸ್ಟ್ ಒಂದು ಅವ್ರಿಗೆ ಸ್ವಿಚ್ ಆಫ್ ಸ್ವಿಚ್ ಆನ್ ಮಾಡ್ಬೇಕಷ್ಟೇ.
ಹ್ಮ್
ಸೊ ಸಣ್ಣ ರೈತರಿಗೆ ಭೀ ಹೇಳ್ತಾ ಇದ್ದೀನಿ, ಬದು ಮೇಲೆ ಹಚ್ಕಿಸಿಂದ ಭೀ ಅವ್ರು ಸಾಕಷ್ಟು ಗಳಿಸ್ಬೋದು, ದೊಡ್ಡ ರೈತರಿಗೆ ಭೀ ಮಾಡ್ಬೋದು. ಸೊ ಇದು ಆ್ಯಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಸರ್ ಹೇಳ್ಬೇಕಾದ್ರೆ, ಇದು thirty five to forty percent ನಮ್ಗೆ ಆಕ್ಸಿಜನ್ ಕೊಡುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಂದು ವಾಟರ್ ಲೆವೆಲ್ ನನ್ನ ಬೋರ್ನಲ್ಲಿ ನಾಲ್ಕುನೂರ ಐವತ್ತು ಫೀಟ್ ಇತ್ತು ಸರ್ ಕೆಳಗಡೆ.
ಹ್ಮ್ ಹ್ಮ್
ಈ ಇಯರ್ ಚೆಕ್ ಮಾಡಿದ್ರೆ ಟೂ ಹಂಡ್ರೆಡ್ ಫೀಟಿಗೆ ಬಂದಿದೆ ಸರ್.
ಅಂದ್ರೆ ಇದೇ ಕಾರಣ ರೀ?
ಇದೇ ಕಾರಣ, ಇದೇ ಬಂಬು ಕಾರಣ. ಯಾಕಂದ್ರೆ ರಿಸರ್ಚ್ನಲ್ಲಿ ಹೇಳಿದಾರೆ ಸರ್, ಇದು ನಿಮ್ಗೆ ವಾಟರ್ ಲೆವೆಲ್ ಬಿ ಹೈ ಮಾಡುತ್ತೆ ಆ್ಯಂಡ್ ಆಕ್ಸಿಜನ್ ಕೊಡುತ್ತೆ.
ಹ್ಮ್ ಹ್ಮ್
ಸೊ ನಾ ಇವನ್ ಇದಕ್ಕೊಂದು ಆಕ್ಸಿಜನ್ ಪಾರ್ಕ್ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್
ಯಾರಿಗಾರ ಅಸ್ತಮಾ ಇತ್ತು, ಏನಾರ ಆಕ್ಸಿಜನ್ ಪ್ರಾಬ್ಲಮ್ ಇತ್ತು, ಜಸ್ಟ್ ಇಲ್ಲಿ ಬಂದು ಒಂದು ಅವರ್ ನೀವು ಸ್ಪೆಂಡ್ ಮಾಡಿ, ನಿಮ್ಗೆ ಸ ಆಕ್ಸಿಜನ್ ಪ್ರಾಬ್ಲಮ್ ಅನ್ನೋದೇ ಇರಲ್ಲ. ನಾವು ಸಾಕಷ್ಟು ದುಡ್ಡು ಹಾಸ್ಪಿಟಲ್ನಲ್ಲಿ ಹಾಕಿ ಎಷ್ಟೋ ಆಕ್ಸಿಜನ್ ತಗೋತೀವಿ, ಸುಮ್ ಜಸ್ಟ್ ಇಲ್ಲಿ ಬಂದು ಬಂದು ರಿಲ್ಯಾಕ್ಸ್ ಆಗ್ರಿ, ನಿಮಗೆ ಸಾಕಷ್ಟು ಆಕ್ಸಿಜನ್ ಆಕ್ಸಿಜನ್ ಫ್ರೀದಾಗ ಸಿಗುತ್ತೆ ಸರ್.
ಹೌದು ಸರ್. ಹ್ಮ್ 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 ಏನಿಲ್ಲ.
ಇದಕ್ಕೇನು ದುಡ್ಡಿಲ್ಲ, ಏನಿಲ್ಲ ಇದಕ್ಕೆ. ಬಾಂಬು ಏನು ಹೇಳುತ್ತೆ, ಜಸ್ಟ್ ನೀವು ನನಗೆ ಒಂದು ವರ್ಷ ಕಾಯಿರಿ, ನಾನು ನಿಮಗೆ ಮೂವತ್ತು ವರ್ಷ ನಾನು ನಿಮ್ಗೆ ಆದಾಯ ಕೊಡ್ತೀನಿ. ಸೊ ಇದು ದಯವಿಟ್ಟು ಹೇಳ್ತೀನಿ, ಎಲ್ಲರೂ ಇದ್ರ ಬಗ್ಗೆ ಗಮನ ಕೊಡಿ, ಇದ್ರ ಬಗ್ಗೆ ಮಾಹಿತಿ ತೋರಿ ಆ್ಯಂಡ್ ಇದ್ರ ಬಗ್ಗೆ ಪ್ಲಾಂಟೇಶನ್ ಮಾಡಿ.
ಆದಷ್ಟು ಒಂದು ಹ್ಮ್, ಆದಷ್ಟು ಒಂದ್ ಎಕರೆ ಎರಡ್ ಎಕರೆ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಬದುವಿನಲ್ಲಿ ಕೂಡ ಹಾಕೊಂಡ್ರೆ ಲಾಸ್ ಇಲ್ಲ.
ಆದಷ್ಟು ಮಾಡ್ಕೋತವ್ರಿ, ಲಾಸ್ ಇಲ್ಲ ಸರ್.
ಸಾಮಾನ್ಯವಾಗಿ ಆ, ಇದ್ರ ಬೆಳವಣಿಗೆ ಜಾಸ್ತಿ ಇದೆ ಅಂತ ಹೇಳ್ತಾರೆ, ಯಾವ ತರ ಬೆಳೀತದೆ ಸರ್ ಇದು?
ಸರ್ ಇದ್ರ ಬೆಳವಣಿಗೆ ಹೇಳ್ಬೇಕಾದ್ರೆ ನೀವು ಸರ್ಪ್ರೈಸ್ ಆಗತ್ತೀರಿ ಸರ್. ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಒಂದು ಫೀಟ್ ಬೆಳೆಯುತ್ತೆ ಸರ್ ಇದು.
ಇಪ್ಪತ್ನಾಲ್ಕು ತಾಸಿನಲ್ಲಿ ಒಂದು ಫೀಟ್.
ಒಂದು ಫೀಟ್ ಬೆಳೆಯುತ್ತೆ. ಇದ್ರದ್ದು ಸ್ಟ್ರೆಂತ್ ಏನಿರುತ್ತೆ, ಎಷ್ಟು ಫೀಟ್ ಬೆಳಿಬೇಕಂತ ಅದು ಡಿಸೈಡೆಡ್ ಇರುತ್ತೆ. ನಾನು ಇಪ್ಪತ್ತು ಫೀಟ್ ಬೆಳಿಬೇಕಂದ್ರೆ ಟ್ವೆಂಟಿ ಡೇಸ್ನಲ್ಲಿ ಇಪ್ಪತ್ತು ಫೀಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
then it's ಅದು ನ್ಯಾಚುರಲ್ ಆಗಿ ಮೆಚುರಿಟಿ ಆಕೋತ ಹೋಗುತ್ತೆ.
ಅಂದ್ರೆ ಒಂದ್ ಸತಿ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಮತ್ತೆ ಎಷ್ಟ್ ದಿನಕ್ಕೆ ಬರುತ್ತೆ ಸರ್?
ಹೌದು ಸರ್. ಪ್ರತಿ ವರ್ಷ ಸರ್, ಪ್ರತಿ ವರ್ಷ ಹಾರ್ವೆಸ್ಟಿಂಗ್ ಬರುತ್ತೆ.
ಪ್ರತಿ ವರ್ಷ
ಏನು ಹಾರ್ವೆಸ್ಟಿಂಗ್ ಮಾಡುತ್ತಲ್ಲ ಅದ್ರ ಪಕ್ಕದಲ್ಲೇ ಇನ್ನೊಂದು ಪೋಲ್ ಬಂದಿರುತ್ತೆ ಸರ್ ಆಲ್ರೆಡಿ.
ಬಂದಿರುತ್ತೆ. ಹ್ಮ್ ಹ್ಮ್
ಅದು ಒನ್ ಇಯರ್ನಲ್ಲಿ ಬೆಳೆದು ಮೆಚುರಿಟಿ ಆಗ್ಲಿಕ್ಕೆ ಒನ್ ಇಯರ್ ಟೈಮ್ ತಗೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಚೈನ್ ಸರ್ಕಲ್ ಮಾಡ್ಬೇಕು ಸರ್. ಫಸ್ಟ್ ಇಯರ್ ಏನು ಹಚ್ಚಿದ್ದು ಅದು ಥರ್ಡ್ ಇಯರಿಗೆ ಕಟ್ ಮಾಡೋದು, ಸೆಕೆಂಡ್ ಇಯರ್ದು ಫೋರ್ತ್ ಇಯರಿಗೆ ಕಟ್ ಮಾಡೋದು, ಥರ್ಡ್ ಇಯರ್ದು ಫಿಫ್ತ್ ಇಯರಿಗೆ ಕಟ್ ಮಾಡೋದು.
ಹ್ಮ್
ಸಿಂಗಲ್ ಶಾಟ್ ಹಚ್ಬೇಕು ಸರ್.
ಹ್ಮ್ ಹ್ಮ್
ಅವು ಏನು ಪೋಲ್ಸ್ ಬಂದ್ ತ್ರೀ ಇಯರ್ಸ್ ವೇಟ್ ಏನು ಮಾಡ್ತೀವಲ್ಲ, ಫಸ್ಟ್ ಇಯರ್ದು ಕಟ್ ಮಾಡೋದು, ಬ್ಯಾಚ್ ಮಾಡ್ಕೊಂಡ್ಬಿಡೋದು, ಚೈನ್ ಮಾಡ್ಕೊಂಡ್ಬಿಡ್ಬೇಕು.
ಹಾಂ ರೀ. ಹಾಂ ಹಾಂ ಬ್ಯಾಚ್ ಟು ಬ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಹ್ಮ್ ಹ್ಮ್ ಹ್ಮ್
ಸೊ ಇಯರ್ಲಿ ಹಾರ್ವೆಸ್ಟಿಂಗ್ ಬರುತ್ತೆ. ನಾ ಈಗ ಒನ್ ಶಾಟ್ನ ಎಷ್ಟು ಹಾರ್ವೆಸ್ಟಿಂಗ್ ಮಾಡಿದೆ ಮತ್ತೆ ತ್ರೀ ಇಯರ್ಸ್ ಟೈಮ್ ನಿಂದಿರ್ಬೇಕು.
ನಿಂದಿರ್ಬೇಕಾಗ್ತದೆ.
ಹಂಗಲ್ಲ, ಸಿಕ್ಸ್ಟಿ ಫಾರ್ಟಿ ಕಟ್ ಮಾಡಬೇಕು.
ಹ್ಮ್
ಫಾರ್ಟಿ ಪರ್ಸೆಂಟ್ ಇಡಬೇಕು ಹೊಸ ಪೋಲು, ಸಿಕ್ಸ್ಟಿ ಪರ್ಸೆಂಟ್ ಮೆಚುರಿಟಿ ಆಗಿರುತ್ತೆ, ಅದು ಕಟ್ ಮಾಡಿಬಿಡೋದು.
ಕಟ್ ಮಾಡು. ಇದು ಮತ್ತೆ ಅದು ನೆಕ್ಸ್ಟ್ ಬ್ಯಾಚ್ ರೆಡಿ ಆಗಿರ್ತದೆ.
ಮತ್ತೆ ಹೊಸ ಬ್ಯಾಚ್ ರೆಡಿ ಆಗಿರುತ್ತೆ.
ಹ್ಮ್ ಹ್ಮ್
ಅದ್ರ ಮರಿಗಳು ಫಸ್ಟೇ ನಾವು ತಾತಗೆ ಕಟ್ ಮಾಡಬೇಕು, ಆಮೇಲೆ ತಂದೆ ಕಟ್ ಮಾಡಬೇಕು, ಆಮೇಲೆ ಮಗನಿಗೆ ಕಟ್, ಈ ಟೈಪ್.
ಹ್ಮ್ ಮಗನಿಗೆ ಕಟ್ ಮಾಡು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ವಿಶೇಷವಾಗಿ ಬಂಬು ಕೃಷಿನ ನಮ್ಮ ಭಾಗದಲ್ಲಿ ಮೊದಲನೇವ್ರಂತಾನೆ ಹೇಳ್ಬೋದು.
ಹಾಂ
ಆ ನಿಮ್ಮ ಧೈರ್ಯಕ್ಕೂ ಮೆಚ್ಚಬೇಕು, ನಿಮ್ಮ ನಾಲೆಜ್ಗೂ ಮೆಚ್ಚಬೇಕು. ಇದರಿಂದ ಲಾಭ ಕೂಡ ಇದೆ. ಏನೋ ಧೈರ್ಯ ಮಾಡಿ ಲಾಸ್ ಮಾಡ್ಕೊಂಡಿನ ಅನ್ನೋದನ್ನಿಲ್ಲ, ಒಳ್ಳೆ ಲಾಭ ಇದೆ.
ಹಾಂ.
ಆ, ಇನ್ನು ನಿಮ್ಮನ್ನ ನೋಡಿ ಇನ್ನು ಸುಮಾರು ಜನ ರೈತರು ಇದ್ರ ಬಗ್ಗೆ ಆ, ಆಸಕ್ತಿ ತೋರ್ಲಿ ಅಂತ ಕೋರ್ಕೊಳ್ತೀವಿ. ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಶರಣು ಸಾರ್ ಅವರು ಒಂದು ವಿಶೇಷವಾದ ಬಂಬು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು ಎಕರೆ ಒಂದೇ ಸತಿ ನಾಟಿ ಮಾಡಿದ್ದಾರೆ. ಆ ಇವ್ರು ಮಾಡ್ಬೇಕಾದ್ರೆ ಸುಮಾರು ಜನ ಇದರಿಂದ ಏನಾಗ್ತದೆ, ಲಾಸ್ ಮಾಡ್ಕೊಳ್ತಾರೆ, ಹಂಗೆ ಹಿಂಗೆ ಅಂತ ಸುಮಾರು ಮಾತುಗಳನ್ನ ಆಡಿದ್ರು ಕೂಡ ಯಾವುದಕ್ಕೂ ಹೆದರದೆ ಆ, ಇವತ್ತಿನ ದಿನ ಒಂದು ಸ್ಟೇಜ್ಗೆ ತಂದು ನಿಲ್ಸಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಲಾಭ ಆಗ್ಲಿ ಸರ್ಗೆ. ಇವ್ರನ್ನ ನೋಡಿ ಹಲವಾರು ಜನರಿಗೆ ಆ, ಸ್ಫೂರ್ತಿ ಆಗ್ಲಿ. ಇವರು ಕೂಡ ಸುಮಾರು ಜನರಿಗೆ ಅವ್ರ ಫ್ರೆಂಡ್ ಸರ್ಕಲ್ನಲ್ಲಾಗ್ಲಿ ಇತರ ರೈತರಿಗಾಗ್ಲಿ ಈ ಬಂಬು ಕೃಷಿ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದಾರೆ. ಫ್ಯೂಚರ್ ಅಲ್ಲಿ ಇದರಿಂದ ಏನೇನ್ ಲಾಭ ಇದೆ, ಯಾವ ರೀತಿ ಯೂಸ್ ಮಾಡ್ಬೇಕು ಅದ್ರ ಬಗ್ಗೆ ಹೇಳ್ತಾನು ಇದ್ದಾರೆ. ಇವ್ರನ್ನ ನೋಡಿ ಕೆಲವೊಬ್ರು ಪ್ಲಾನಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಆ ಓ- ಈ ಹಲವಾರು ರೈತರಿಗೆ ಒಂದು ವೇ ಅಂತ ಅಥವಾ ಹೇಳ್ಬೋದು ಸರ್ ಅವರು ಒಂದು ದಾ ದಾರಿ ತೋರಿಸ್ತಾ ಇದ್ದಾರೆ. ಇವ್ರು ನೋಡಿ ಇನ್ನೂ ಜನರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಮತ್ತು ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬಗ್ಗೆ ತುಂಬಾ ಅನುಭವ ಹೊಂದಿದ್ದಾರೆ. ಸುಮಾರು ಕಡೆ ಓಡಾಡಿ ಮಾಹಿತಿಯನ್ನ ಪಡೆದು ಇದ್ರ ಬಗ್ಗೆ ಪೂರ್ತಿ ಸ್ಟಡಿ ಮಾಡಿ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಆ, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲಾ ಮಾಹಿತಿನೂ ಹೇಳ್ತಾರೆ ಮತ್ತು ಸಸಿ ಬಗ್ಗೆ ಆಗ್ಲಿ, ಅದ್ರ ನಾಟಿ ಮಾಡೋ ಬಗ್ಗೆ ಬಗ್ಗೆ ಆಗ್ಲಿ ಎಲ್ಲ ಮಾಹಿತಿನೂ ಪಡಿಬೋದು. ಜೊತೆಗೆ ಈ ಬಂಬು ಕೃಷಿನೂ ಮಾಡ್ಬೋದು ಅಂತ ಹೇಳ್ತಾ ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂತ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.